ಜನ ಅರೆಸ್ಟ್ ಆಗಿದ್ದಾರೆ?
ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶೇಷಾದ್ರಿಪುರಂ ಠಾಣಾ ವ್ಯಾಪ್ತಿಯ ಜೆ ಸಿ ಡಬ್ಲ್ಯೂ ನಗರ ಸುಮಾರು ಮೂರು ನಲವತ್ತೈದರಿಂದ ನಾಲ್ಕು ಹದಿನೈದರ ಮಧ್ಯದಲ್ಲಿ ಒಂದು ಮರ್ಡರ್ ಆಗುತ್ತೆ. ಮರ್ಡರ್ ಆಗಿರ್ತಕ್ಕಂಥ ವ್ಯಕ್ತಿ ಹೆಸರು ಬಂದ್ಬಿಟ್ಟು ಅಜಿತ್ ಕುಮಾರ್ ಅಂತ ಹೇಳ್ಬಿಟ್ಟು ಹೇಳಿ, ಸುಮಾರು ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಈತ ರಾಮಮೂರ್ತಿ ನಗರದ ಒಂದು ಬ್ಲಡ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಇವನನ್ನ ಸ್ಥಳದಲ್ಲಿ ಇಬ್ಬರು ಬಂದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಕೊಲೆ ಮಾಡಿರ್ತಾರೆ. ಈ ಸಂಬಂಧವಾಗಿ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೆ ಆರು ಜನ ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡಿದ್ದು, ಹೆಚ್ಚಿನ ತನಿಖೆಗಾಗಿ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದೇವೆ. ಈ ಒಂದು ಪ್ರಕರಣದ ಹಿನ್ನೆಲೆ ಏನಂತಂದ್ರೆ, ಇದು ಒಂದು ಹಳೆಯ ವೈಷಮ್ಯದ ಹಿನ್ನೆಲೆ ಆಗಿರ್ತಕ್ಕಂಥ ಪ್ರಕರಣವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಈಗ ಮೃತ ಆಗಿರ್ತಕ್ಕಂಥ ಅಜಿತ್ ಕುಮಾರ್ ಈತನ ಮೇಲೆ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಯತ್ನ ಪ್ರಕರಣದಲ್ಲಿ ಇವನು ಆರೋಪಿಯಾಗಿರ್ತಾನೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಕೊಲೆ ಆಗತ್ತೆ ಗಣೇಶ್ ಅಂತ ಬಿಟ್ಟಡಿ, ಈತನ ಒಂದು ಕೊಲೆ ಪ್ರಕರಣದಲ್ಲಿ ಕೂಡ ಇವನು ಭಾಗಿಯಾಗಿದ್ದರಿಂದ ಈತನ ಮೇಲೆ ರೌಡಿ ಹಾಳೆಯನ್ನ ನಮ್ಮ ಶೇಷಾದ್ರಿಪುರಂ ಠಾಣೆಯಲ್ಲಿ ನಿರ್ವಹಿಸಿಕೊಂಡು ಬರ್ತಾ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಗಣೇಶ್ ಮತ್ತು ಈ ಕಡೆ ಇರ್ತಕ್ಕಂಥ ಏನು ಮೃತ ಆಗಿರ್ತಕ್ಕಂಥ ಅಜಿತ್ ಕುಮಾರ್ ಇವರ ಫ್ಯಾಮಿಲಿಗಳ ಮಧ್ಯೆ ಈ ಕೊರೋನಾ ಟೈಮಲ್ಲಿ ಹಾಲು ಹಂಚುವ ವಿಚಾರವಾಗಿ ಮತ್ತು ಇತರೆ ವಿಚಾರಗಳನ್ನು ಇಟ್ಕೊಂಡ್ಬಿಟ್ಟು ಅವಾಗವಾಗ ಸಣ್ಣ ಪುಟ್ಟ ಗಲಾಟೆಗಳು ವೈಷಮ್ಯ ಆಗ್ತಾ ಇರುತ್ತೆ. ಅದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅತಿರೇಕಕ್ಕೆ ಹೋಗಿ ಗಣೇಶ್ ಕುಮಾರ್ ಗಣೇಶ್ ಈತನ ಒಂದು ಸ್ನೇಹಿತನಾಗಿರ್ತಕ್ಕಂಥ ಕಾಳಿಯಪ್ಪನನ್ನ ಹಲ್ಲೆ ಮಾಡ್ತಾರೆ. ಅದರ ಪ್ರತಿಯಾಗಿ ಏನು ಅಜಿತ್ ಕುಮಾರ್ ಕಡೆದವರು ಕೂಡ ಇಲ್ಲಿ ಒಂದು ಹಲ್ಲೆ ಆಗುತ್ತೆ. ಅದಕ್ಕೆ ತ್ರೀ not seven ಪ್ರಕರಣಗಳು ದೂರು ಮತ್ತು ಪ್ರತಿ ದೂರು ದಾಖಲಾಗುತ್ತೆ. ಆ ಪ್ರಕರಣದ ಒಂದು ಹಿನ್ನೆಲೆ ಇಟ್ಕೊಂಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಗಣೇಶ್ ಈತನನ್ನ ನಟರಾಜ ಥಿಯೇಟರ್ ಹತ್ರ ಹಲ್ಲೆ ಮಾಡಿ ಕೊಲೆಗೈಲಾಗುತ್ತೆ. ಅದರ ಒಂದು ಹಿನ್ನೆಲೆಯಲ್ಲಿ ಅದನ್ನು ಒಂದು ಸೇಡು ತೀರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಏನು ಇವನಿದ್ದಾನೆ, ಈತನು ಗಣೇಶ್ ಕುಮಾರ್ನ ಒಂದು ಗಣೇಶ್ ಈತನ ಕಟ್ಟ ಅಭಿಮಾನಿಯಾಗಿದ್ದು, ಸೊ ಈತ ಏನು ಮಾಡ್ತಾನೆ ಅಂತಂದ್ರೆ ಅದನ್ನ ಮನೆಯವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಪ್ಲಾನ್ ಮಾಡಿ ಸುಮಾರು ಮೂರ್ನಾಲ್ಕು ತಿಂಗಳಿಂದ ಹೊಂಚು ಹಾಕ್ತಾ ಇರ್ತಾರೆ. ಒಂದನೇ ತಾರೀಕು ಏನು ಅಜಿತ್ ಕುಮಾರ್ ಈತ ಹೊರಗಡೆ ಬಂದು ವಾಪಸ್ ಮನೆ ಹೋಗ್ತಾ ಇರ್ಬೇಕಾದ್ರೆ ಅದೇ ಸರಿಯಾದ ಸಮಯ ಅಂತ ಬಿಟ್ಟೇಳಿ ಮೂರು ತಂಡಗಳನ್ನು ಮಾಡಿಕೊಂಡು ಏನು ಶೇಷಾದ್ರಿಪುರಂ ಈತನ ಮನೆಯ ಹತ್ತಿರ ರಸ್ತೆಗಳಲ್ಲಿ ಕಾಯ್ತಾ ಇರ್ತಾರೆ. ಈ ಒಂದು ಸಮಯದಲ್ಲಿ ಇವನ್ನ ಸ್ಪಾಟ್ ಮಾಡಿದ ತಕ್ಷಣ ಅವರು ಹೋಗಿ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ. ಈ ಸಂಬಂಧವಾಗಿ ಈಗಾಗಲೇ ನಾವು ಆರು ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೇವೆ. ಇನ್ನೂ ಹಲವು ಆರೋಪಿಗಳ ಬಗ್ಗೆ ಸುಳಿಯಿದ್ದು ಮುಂದಿನ ದಿನಗಳಲ್ಲಿ ಅವರು ಕೂಡ ದಸ್ತಗಿರಿ ಮಾಡಿ ಕ್ರಮ ಕೈಗೊಳ್ತೇವೆ.
ಸರ್, ಇಬ್ಬರು ಮಹಿಳೆಯರ ಪಾತ್ರ ಇದೆ ಸರ್.
ಮಹಿಳೆಯರು ಇದರಲ್ಲಿ ಇರ್ತಕ್ಕಂಥವ್ರು ಒಬ್ಬರು ಏನು ಮೃತ ಗಣೇಶ್ ಈತನ ಧರ್ಮಪತ್ನಿಯಾಗಿದ್ದು, ಇನ್ನೊಬ್ಬರು ಮೃತ ಗಣೇಶನ ಅಕ್ಕ ಆಗಿರ್ತಾರೆ. ಸೊ ಇವರು ಕೂಡ ಇದರಲ್ಲಿ ಕಾನ್ಸ್ಪಿರಸಿ ಏನು ತಮ್ಮ ತಮ್ಮನ ಮತ್ತು ತನ್ನ ಗಂಡನ ಒಂದು ಹತ್ಯೆಯ ಪ್ರತಿಕಾರವಾಗಿ ಇದನ್ನು ನಾವು ಮಾಡ್ಬೇಕಂತ ಬಿಟ್ಟು ಹೇಳಿ ಅದರಲ್ಲೂ ಕೂಡ ಅವರು ಕಾನ್ಸ್ಪಿರಸಿಗೆ ಆರೋಪಿ ಆಗಿದ್ದಾರೆ.